ಎಸ್ ಚಂದ್ರಕಲಾ, ಕೇಳಿಸ್ಕೊಂಡ್ರಿ ಅಲ್ವಾ? ಎರಡೆರಡು ಸಲ ಬಿಟ್ಟಿದ್ವಿ ಇವನ ಮಾತು ಏನೇನು ಹೇಳ್ದಾಯ್ತಾ ಅಂಥೇಳಿ. ನಿಜಕ್ಕೂ ಒಂದು ರೀತಿಯಲ್ಲಿ ಏನಪ್ಪ ಇದು ಕತೆ ಅಂಥೇಳಿ ಅಲ್ವಾ?
ಯಾರನ್ನೂ ನಂಬಂಗಿಲ್ಲ
ಯಾರನ್ನೂ ನಂಬೋಕ್ಕಾಗಲ್ಲ. ಇವನು ಅವನ ಮೇಲೆ ಹೇಳ್ತವನೆ, ಅವನು ಇವನ ಮೇಲೆ ಹೇಳ್ತವನೆ. ಚಂದನ್ನು ಇನ್ವೈಟ್ ಮಾಡಿದ್ದ ಅಂತ ಇವನು ಹೇಳ್ತವನೆ. ಚಂದನ್ ಏನು ಹೇಳ್ದ ಹಂಗಾದ್ರೆ?
ಅದ ಹೌದು, ಅದು ಇಂಪಾರ್ಟೆಂಟ್.
ಇವರಿಗೆಲ್ಲ ಬಾಸು ಗಿರೀಶ್ ಮಟ್ಟಣ್ಣವರ್ ತಿಮರೋಡಿ ಅಂತ ಅಭಿ ಹೇಳದ್ದಂತೆ.
ಹೌದು.
ಬನ್ನಿ, ಏನಿದೆ ಇದು, ಮಜಾ ಇದೆ ಒಳ್ಳೆ, ನೋಡೋಣ. ಚಂದನ್ ಏನು ಕತೆ, ಆಡಿಯೋ ಒಂದು ಆಡಿಯೋ ವೈರಲ್ ಆಗಿದೆ, ನೋಡ್ಬೋಣ. ಹಾಕ್ಬಿಡ್ರಪ್ಪ ಆಡಿಯೋನ. ಎಸ್.
ಅವನಿಗೆ ಎರಡು ನಿಮಿಷ ಮಾತಾಡಕ್ಕಾಗಲ್ವೇನೋ?
ಇವಾಗ ನಾನು ಬಸ್ಸಲ್ಲಿ ಇದೀನಿ, ಏನ್ ಅರ್ಜೆಂಟ್ ಆಗಿ ಮಾತಾಡಕ್ಕಾಗುತ್ತಾ ಇಲ್ಲಿ?
ಏ ಪರವಾಗಿಲ್ಲ, ವಾಯ್ಸ್ ಕೇಳ್ತೈತೆ ನಮಗೆ, ನಮ್ಗೆ ವಾಯ್ಸ್ ಕೇಳ್ತೈತೆ, ಮಾತಾಡಪ್ಪ. ನಿಂಗೆ ಪ್ರಚಾರದ ಹುಚ್ಚಿದ್ರೆ ಭಿಕ್ಷೆ ಬೇಡ್ಕೊಂಡು ಬದುಕು, ಕಂಡವ್ರ ಹೆಸರು ಬಳಸ್ಕೊಂಡ್ ಬದುಕ್ಬೇಡ.
ನಾನು ಸೊ ನನಗ್ ಪ್ರಚಾರದ ನನಗ್ ನನ್ನ ನನಗ್ ಪ್ರಚಾರ ನನಗ್ ಪ್ರಚಾರದ ಹುಚ್ಚಿಲ್ಲ, ನನಗ್ ಪ್ರಚಾರದ ಹುಚ್ಚಿಲ್ಲ, ನನಗ್ ಅದ್ರ ಅವಶ್ಯಕತೆನೂ ಇಲ್ಲ.
ಏ ಕೇಳ್ತೀನಿ ಕೇಳಲೆ, ಐವತ್ತು ಲಕ್ಷ ರೂಪಾಯಿ ಬಟ್ಟೆ ಅಂಗಡಿ ಪ್ರೂವ್ ಮಾಡ್ತೀಯನೋ ನೀನು? ಏಯ್ ಯಾವ್ದು ನೀನ್ ಯಾವ ನೀನ್ ಯಾವ ಮೀಡಿಯಾದಲ್ಲಿ ಕರಿತೀಯಾ? ನೀನೀಗ ಒಂದ್ ಒಂದ್ ಕೆಲಸ ಮಾಡಪ್ಪ, ಇಲ್ಲಿ ಇಲ್ಲೇನು ಮಾತ್
ನನಗ್ ಪ್ರಚಾರದ ಹುಚ್ಚ ಐತೆ ಅಂತಂದ್ರೆ ನಾನು ಇದನ್ನೆಲ್ಲ ಸ್ಟಾರ್ಟಿಂಗ್ ಹೇಳ್ತಿದ್ದೆ.
ಏ ಈಗ ಒಂದ್ ನಿಮಿಷ, ಈಗ ಈಗ ನಾವೇನ್ ಮಾಡೋದಪ್ಪ, ನಾವೇನ್ ಮಾಡ್ಬೋದು ಹೇಳೀಗ, ನಾವೇನ್ ಮಾಡ್ಬೇಕು ಹೇಳು?
ಪ್ರಚಾರದ ಹುಚ್ಚ ಐತೆ ಅಂತಂದ್ರೆ ನನಗ್ ಪ್ರಚಾರದ ಹುಚ್ಚ ಐತೆ ಅಂದ್ರೆ ನಾನು ಸ್ಟಾರ್ಟಿಂಗ್ ಹೇಳ್ತೀನಿ.
ಇಲ್ಲ ನಾವೇನ್ ಮಾಡ್ಬೇಕು ಹೇಳೋ ಹೋಗ್ಲಿ. ಈಗ ಈಗ ನೀನ್ ಏನ್ ಹೇಳ್ತೀಯ ಅದನ್ನೇ ಮಾಡ್ತೀವಿ. ಈಗ ನಿನ್ ಮುಂದೆನೆ ಬರ್ಬೇಕಾ ನಾವು? ಮುಖ ಮುಖ ಕೂತ್ಕೊಂಡು ಮಾತಾಡೋಣ.
ಹಾ ಮಾತಾಡೋಣ, ಅದ್ರಲ್ಲೇನಿಲ್ಲ, ಮಾತಾಡೋಣ ಮಾತಾಡೋಣ ಸಿಕ್ ಈಗ ನಾಳೆ ಇಲ್ಲ ನಾಳೆದ್ರಲ್ಲೇ ಸಿಗ್ತೀನಿ, ಮಾತಾಡೋಣ.
ಯಾವಾಗ ಬರ್ತೀಯಾ? ಯಾವಾಗ ಸಿಗ್ತೀಯಾ? ಯಾವಾಗ ಸಿಗ್ತೀಯಾ? ಈಗ ಚಂದನ್ ಗೌಡ್ರು ಬಟ್ಟೆ ಅಂಗಡಿ ಓಪನಿಂಗ್ಗೆ ನಿನ್ನನ್ನ ಇನ್ವೈಟ್ ಮಾಡಿದ್ರೆ ನೀನಾಗ್ ನೀನ್ ಬಂದ
ನಿನ್ ನೀವು ನನ್ನನ್ನು ಇನ್ವೈಟ್ ಮಾಡಿದ್ದು ನೀವು.
ಏನಂತ? ನೀನ್ ದೊಡ್ಡ ಈ ದೇಶದ ಒಬ್ಬ ನಾಗರಿಕ ಅಥವಾ ದೊಡ್ಡ ಪ್ರಜೆ ನೀವು ಬನ್ನಿ ಅಂತ ಇನ್ವೈಟ್ ಮಾಡಿದ್ನಾ?
ಓ ಇಲ್ಲ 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 ನೀವು ಇನ್ವೈಟ್ ಮಾಡಿಲ್ವಾ ನನ್ನ?
ಲೇ, ನನ್ನ ವಿಡಿಯೋ ನೋಡ್ಕೊಂಡು ಹಣ ವ್ಲಾಗ್ ಮಾಡ್ಕೊಳ್ತೀನಿ ಅಂತ ಬಂದಿರೋದ್ ಕಣೋ ನೀನು.
ತಾಯಿ ಚಾಮುಂಡೇಶ್ವರಿ ಮೇಲೆ ಇರಿ ಇರಿ, ತಾಯಿ ತಾಯಿ ಚ
ನನ್ ಆ ನೋಡಿ ಕಟ್ ಮಾಡ್ತಾನೆ. ಇವನ್ ಎಂತ ಅಯೋಗ್ಯ ಅಂತಂದ್ರೆ ರಾಜ್ಯದ ಜನ ಇಂಥವ್ರನ್ನೆಲ್ಲ ನಂಬ್ತಾ ಇದ್ದೀರಲ್ಲ, ಇಂಥವ್ರ ಹಿಂದೆ ಕರಾಳ ಮುಖಗಳಿದ್ದಾವೆ. ಸತ್ಯನ ಒಂದು ಒಳ್ಳೆ ತನಿಖಾ ಸಂಸ್ಥೆ ಬಂದು ಇಂಥವ್ರನ್ನೆಲ್ಲ ಬಯಲಿಗೆಳಿಬೇಕು. ನಮ್ಮದೇನಾರು ತಪ್ಪೈತೆ ಅಂತಂದ್ರೆ ಚಡ್ಡಿ ಬಿಚ್ಕೊಂಡು ನಿಲ್ಲಿಸ್ಲಿ ನಮ್ಮನ್ನ, ನಾವು ನಿಂತ್ಕೊಳ್ತೀವಿ. ಇಂಥ ಕಚಡಗಳು ನಂಗೆ ಕೆಟ್ಟ ಮಾತು ಬರ್ತೈತೆ. ಯಾಕೆಂತಂದ್ರೆ ಅವನಿಗೆ ಆರೋಪ ಮಾಡ್ದವನಿಗೆ ಅದನ್ನ ಸಾಬೀತ್ ಮಾಡ್ಕೊಳ್ಳೋಂಥ ತಾಕತ್ತಿಲ್ಲ. ಅವನಿಗೆ ಕಟ್ ಮಾಡ್ತಾ ಇದ್ದಾನೆ ಫೋನ್ನ. ಇನ್ನೂ ಒಂದ್ಸಲ ಟ್ರೈ ಮಾಡಿ ಅವನಿಗೆ. ಆ ನಾರ್ಮಲ್ ಆಗಿ ಮಾತಾಡ್ತಾನೆ, ಹೇಳಿ ಸರ್ ಅಂತಾನೆ, ಟಿವಿ ನೈನ್ ಅಂದ್ರೆ ಹೇಳಿ ಸರ್ ಅಂತಾನೆ. ಚಂದನ್ ಗೌಡ್ರು ಕೂತವ್ರೆ ಅಂದ ತಕ್ಷಣನೇ ನಾನೆಲ್ಲ ಬಸ್ಸಲ್ಲಿ ಹೋಗ್ತಾ ಇದೀನಿ ಅಂತಾನೆ.
ನಿಮ್ಗೂ ಗೊತ್ತು ಇಲ್ಲೆಲ್ಲ ಸುಮ್ನೆ ಮಾತಾಡ.
ಏ ನಮ್ಮ ವಾಯ್ಸ್ ಚೆನ್ನಾಗಿ ಕೇಳ್ತೈತೆ, ಒಂದು ಮಾತಾಡ್ಬೋದಲ್ಲ ಅವನು.
ವಾಯ್ಸ್ ಚೆನ್ನಾಗಿದೆ ಸರ್, ಬಸ್ಸಲ್ಲೆಲ್ಲ ಮಾತಾಡಕ್ ಆಯ್ತದ ಸರ್? ನೀವು ಏನ್ ಸರ್ ಮೀಡಿಯಾದವರಾಗಿ ಅರ್ಥ ಮಾಡ್ಕೋಬೇಕು. ನಾನ್ ಮಾತಾಡಲ್ಲ, ನಾನ್ ಕ್ಲಾರಿಟಿ ಕೊಡ್ಲಿಲ್ಲ ಅಂತ ಹೇಳ್ತಾರೆ. ಎಲ್ರು ಫೋನ್ ಎತ್ಬಿಟ್ಟು ಮಾತಾಡ್ತಾ ಇದೀನಲ್ವಾ? ಇದೇ ಚಂದ್ರೇಗೌಡ್ರು ನಾನು ಇನ್ವೈಟೇ ನೋಡ್ರಿ, ಇವ್ರು ಸುಳ್ಳು ನೋಡ್ರಿ, ನನ್ನ ಇನ್ವೈಟೇ ಮಾಡಿಲ್ಲ ಅಂತ ಹೇಳ್ತಾರೆ.
ಕಣ್ ಅಲ್ಲ ಅಲ್ಲ ಅವರು ಚ ಹಾಂ
ಆ ವ್ಲಾಗ್ ಅಲ್ಲೂ ಕೂಡ ಹೇಳಿದೀನಿ ನನ್ನ ಇನ್ವೈಟ್ ಮಾಡಿದ್ರು ಅಂತ, ಸರಿನಾ?
ಹ್ಞೂ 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 ಹ್ಞೂ
ಇದೇ ಫೋನ್ ತಾಯಿ ಚಾಮುಂಡೇಶ್ವರಿ ಮೇಲೆ ಇಕ್ಕಿ ಅಂತಂದ್ರೆ ಇಕ್ಕಲ್ಲ ಅಂತಾರೆ. ಸರ್ ನಾವು ಕೊಡ್ತೀವಿ ಸರ್, ಶೀಘ್ರದಲ್ಲೇ ದಾಖಲೆಯನ್ನು ಸಬ್ಮಿಟ್ ಮಾಡ್ತೀವಿ. ಇವ್ರ ವಿರುದ್ಧ ಈ ಸಾಕ್ಷಿಗಳು ನಮ್ಮ ಹತ್ರನೂ ತುಂಬಾ ಇದೆ, ಅದನ್ನೆಲ್ಲ ನಾವು ಸಬ್ಮಿಟ್ ಮಾಡ್ತೀವಿ ಸರ್,
ಹಾಂ ಹಾಂ ಹಾಂ
ಈ
ಶೀಘ್ರದಲ್ಲೇ ಮಾಡ್ತೀವಿ.
ಅಲ್ಲ ಅಲ್ಲ ಈಗ ಈಗ ನ- ಈಗ ಒಂದು ಕೆಲಸ ಮಾಡಿ ಈಗ.
ಅಲಿಗೇಷನ್ಗೆ ಪ್ರೂಫ್ ಇದೆಯಾ?
ಇದೇ ಸರ್, ಇದೇ ಚಂದನ್ ಗೌಡ್ರು ಎಂ ಪಿ ಎಲೆಕ್ಷನ್ ಅಲ್ಲಿ ನನ್ನ ಹತ್ರ ಒಂದ್ ರೂಪಾಯಿ ಇಲ್ಲ ಅನ್ಬಿಟ್ಟು ಚೈನ್ ಆಡ ಇಡ್ತಾರೆ.
ಹಾಂ ಹಾಂ
ಅದಾದ್ಮೇಲೆ ಒಂದ್ ರೂಪಾಯಿನೂ ದುಡ್ಡು ಇಲ್ದೇ ಇರುವಂತಹ ಚಂದನ್ ಗೌಡ್ರು ಅದಾದ್ಮೇಲೆ ಬಟ್ಟೆ ಅಂಗಡಿ ಓಪನ್ ಮಾಡೋದೇನಂತೆ
ಹ್ಞೂ
ಆ ಬಟ್ಟೆ ಅಂಗಡಿ ಎಷ್ಟು ರೂಪಾಯಿ ಹೇಳಿ,
ಇಷ್ಟೆಲ್ಲ ದುಡ್ಡು ಎಲ್ಲಿಂದ ಬರುತ್ತೆ ಸರ್?
ಹಾಂ ಹಾಂ.
ಏನು ಯಾರು ಐವತ್ ಲಕ್ಷ ಸಾಲ ಕೊಡ್ತಾರ?
ಆ ಬಟ್ಟೆ ಅಂಗಡಿ ಎಷ್ಟು ರೂಪಾಯಿದು?
ನನ್ ಜೊತೆ ಹೇಳಿದ್ದು ಐವತ್ ಲಕ್ಷ ಖರ್ಚಾಗೈತೆ ಅಂತ ಹೇಳಿರೋದು.
ಯೂಟ್ಯೂಬ್ ಅಂದ್ರೆ ಯೂಟ್ಯೂಬ್ ಅಂದ್ರೆ ಏನೋ ಗೊತ್ತು ನಿನಗೆ?
ಹಾ,
ಯೂಟ್ಯೂಬ್ ಎಷ್ಟು ವರ್ಷದಿಂದ ಮಾಡ್ತಾ ಇದೀಯಾ ನೀನು?
ನಾನು ಒಂದ್ ವರ್ಷದಿಂದ ಮಾಡ್ತಾ ಇದ್ದೀನಿ.
ನೀನು ನನ್ನನ್ನು ವಿಡಿಯೋ ಡಿಲೀಟ್ ಮಾಡಿ ಯಾಕೆ ಮಾಡಿದ್ದಾರೆ ಅಂತ ಕೇಳ್ತಾ ಇದೆಯಲ್ಲೋ, ಸ್ಟೇ ಅದನ್ನ ಯಾರು ಕೋರ್ಟ್ನಿಂದ ಬ್ಲಾಕ್ ಮಾಡಿದ್ದಾರೆ ಅಂತ ನಾನು ಡೀಟೇಲ್ಸ್ ಕೊಡ್ತೀನಿ.
ಹಾ,
ಅವ್ರನ್ನ ಹೋಗಿ ನೀನು ಪ್ರಶ್ನೆ ಮಾಡ್ತೀಯನೋ ಯಾಕೆ ಬ್ಲಾಕ್ ಮಾಡ್ಸಿದ್ದೀರಾ ಅಂತ?
ನನ್ ನನ್ ಮಾಡ್ತೀನಿ, ನಾನ್ ಮಾಡ್ತೀನಿ, ನಾನ್ ಮಾಡ್ತೀನಿ.
ಹಾ, ಈಗ ನನ್ನ ಒಂದು ಪ್ರಶ್ನೆ ನನ್ನ ಒಂದು ಪ್ರಶ್ನೆ ಐವತ್ ಐವತ್ತು ಲಕ್ಷದ ಬಟ್ಟೆ ಕೇಳಿಸ್ಕೊ,
ನೀವು ಸುಳ್ಳು, ನೀವು ನೋಡಿ ಸುಳ್ಳು ಸುಳ್ಳು
ಸುಮಂತ್ ಅವರೇ, ಸುಮಂತ್ ಒಂದು ಕೊನೆ ಕೊನೆದಾಗಿ ಕೊನೆದಾಗಿ
ಐವತ್ತು ಲಕ್ಷದ ಬಟ್ಟೆ ಅಂಗಡಿ, ಐವತ್ತು ಲಕ್ಷದ ಬಟ್ಟೆ ಅಂಗಡಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ದಲ್ಲ ನೀನು. ನಾನು ಫೋನಲ್ಲಿ ಹೇಳಿದಿನ, ಮುಖಾಮುಖಿಯಾಗಿ ಹೇಳಿದಿನ ನಿಂಗೆ?
ಮುಖಾಮುಖಿಯಾಗಿ ಹೇಳಿರೋದು. ಅಲ್ಲಿ ಬಂದಾಗ್ಲಿ ಎಷ್ಟು ಖರ್ಚಾಯ್ತು ಅಂತಂದಾಗ ಐವತ್ತು ಲಕ್ಷ ಖರ್ಚಾಯ್ತು ಅಂತ ನೀವೇ ಹೇಳಿದಿರ.
ಯಾವಾಗ ಹೇಳಿರೋದು? ಯಾವ ಯಾವಾಗ ಹೇಳಿರೋದು ನನಗೆ ಮುಖಾಮುಖಿಯಾಗಿ? ಯಾವಾಗ ಹೇಳಿರೋದು?
ನೀವೇ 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 ಹೇಳಿದ್ದೀರಾ, ನೀವೇ ಹೇಳಿದಿರ.
ಯಾವಾಗ ಹೇಳಿರೋದು ಮುಖಾಮುಖಿಯಾಗಿ?
ನಿಮ್ಮ ಬಟ್ಟೆ ಅಂಗಡಿ ಓಪನ್ ಬಂದಾಗ್ಲೆ ಬಸ್ಸಲ್ಲಿ ಇದ್ದೀನಿ, ಮಾತಾಡಕ್ಕಾಗಲ್ಲ.
ಕೇಳೋ ಒಂದ್ ನಿಮಿಷ ಇಲ್ಲಿ, ಇಷ್ಟು ಮಾತಾಡಕ್ ಸಾಧ್ಯ ಆದವನಿಗೆ ಎರಡು ನಿಮಿಷ ಮಾತಾಡಕ್ಕಾಗಲ್ವೇನೋ?
ಇವಾಗ ನಾನು ಬಸ್ಸಲ್ಲಿ ಇದ್ದೀನಿ, ಏನ್ ಅರ್ಜೆಂಟ್ ಆಗಿ ಮಾತಾಡಕ್ಕಾಗುತ್ತಾ ಇಲ್ಲಿ?
ಏ ಪರವಾಗಿಲ್ಲ, ವಾಯ್ಸ್ ಕೇಳ್ತೈತೆ ನಮಗೆ, ನಮ್ಗೆ ವಾಯ್ಸ್ ಕೇಳ್ತೈತೆ, ಮಾತಾಡಪ್ಪ. ನಿಂಗೆ ಪ್ರಚಾರದ ಹುಚ್ಚಿದ್ರೆ ಭಿಕ್ಷೆ ಬೇಡ್ಕೊಂಡ್ ಬದುಕು, ಕಂಡವ್ರ ಹೆಸರು ಬಳಸ್ಕೊಂಡ್ ಬದುಕ್ಬೇಡ.
ನಾನು ಸು ನನಗ್ ನನಗ್ ಪ್ರಚಾರದ ನನಗ್ ನನ್ನ ನನಗ್ ಪ್ರಚಾರ ನನಗ್ ಪ್ರಚಾರದ ಹುಚ್ಚಿಲ್ಲ, ನನಗ್ ಪ್ರಚಾರದ ಹುಚ್ಚಿಲ್ಲ, ನನಗ್ ಅದ್ರ ಅವಶ್ಯಕತೆನೂ ಇಲ್ಲ.
ಏ ಕೇಳ್ತೀನಿ ಕೇಳಲೆ, ಐವತ್ತು ಲಕ್ಷ ರೂಪಾಯಿ ಬಟ್ಟೆ ಅಂಗಡಿ ಪ್ರೂವ್ ಮಾಡ್ತೀಯನ ನೀನು? ಏಯ್ ಯಾವ್ದು ನೀನ್ ಯಾವ ನೀನ್ ಯಾವ ಮೀಡಿಯಾದಲ್ಲಿ ಕರಿತೀಯಾ? ನೀನೀಗ ಒಂದ್ ಒಂದ್ ಕೆಲಸ ಮಾಡಪ್ಪ, ಇಲ್ಲಿ ಇಲ್ಲೇನು ಮಾತ್
ನನಗ್ ಪ್ರಚಾರದ ಹುಚ್ಚೈತೆ ಅಂತಂದ್ರೆ ನಾನು ನೀವು ಇದನ್ನೆಲ್ಲ ಸ್ಟಾರ್ಟಿಂಗ್ ಹೇಳ್ತಿದ್ದೆ.
ಏ ಈಗ ಒಂದ್ ಕೇಳ ಒಂದ್ ನಿಮಿಷ ಇಲ್ಲಿ, ಇಷ್ಟು ಮಾತಾಡಕ್ ಸಾಧ್ಯ ಆದವನಿಗೆ ಎರಡು ನಿಮಿಷ ಮಾತಾಡಕ್ಕಾಗಲ್ವೇನೋ?
ಬಸ್ಸಲ್ಲಿ ಇದ್ದೀನಿ, ಮಾತಾಡಕ್ಕಾಗಲ್ಲ. ಇವಾಗ ನಾನು ಬಸ್ಸಲ್ಲಿ ಇದ್ದೀನಿ, ಏನ್ ಅರ್ಜೆಂಟ್ ಆಗಿ ಮಾತಾಡಕ್ಕಾಗುತ್ತಾ ಇಲ್ಲಿ?
ಏ ಪರವಾಗಿಲ್ಲ, ವಾಯ್ಸ್ ಕೇಳ್ತೈತೆ ನಮಗೆ, ನಮ್ಗೆ ವಾಯ್ಸ್ ಕೇಳ್ತೈತೆ, ಮಾತಾಡಪ್ಪ. ನಿಂಗೆ ಪ್ರಚಾರದ ಹುಚ್ಚಿದ್ರೆ ಭಿಕ್ಷೆ ಬೇಡ್ಕೊಂಡ್ ಬದುಕು, ಕಂಡವ್ರ ಹೆಸರು ಬಳಸ್ಕೊಂಡ್ ಬದುಕ್ಬೇಡ.
ನಾನು ಸು ನನಗ್ ಪ್ರಚಾರದ ನನಗ್ ನನ್ನ ನನಗ್ ಪ್ರಚಾರ ನನಗ್ ಪ್ರಚಾರದ ಹುಚ್ಚಿಲ್ಲ, ನನಗ್ ಪ್ರಚಾರದ ಹುಚ್ಚಿಲ್ಲ, ನನಗ್ ಅದ್ರ ಅವಶ್ಯಕತೆನೂ ಇಲ್ಲ.
ಏ ಕೇಳ್ತೀನಿ ಕೇಳಲೆ, ಐವತ್ತು ಲಕ್ಷ ರೂಪಾಯಿ ಬಟ್ಟೆ ಅಂಗಡಿ ಪ್ರೂವ್ ಮಾಡ್ತೀಯನ ನೀನು? ಏಯ್ ಯಾವ್ದು ನೀನ್ ಯಾವ ನೀನ್ ಯಾವ ಮೀಡಿಯಾದಲ್ಲಿ ಕರಿತೀಯಾ? ನೀನೀಗ ಒಂದ್ ಒಂದ್ ಕೆಲಸ ಮಾಡಪ್ಪ, ಇಲ್ಲಿ ಇಲ್ಲೇನು ಮಾತ್
ನನಗ್ ಪ್ರಚಾರದ ಹುಚ್ಚೈತೆ ಅಂತಂದ್ರೆ ನಾನು ನೀವು ಇದನ್ನೆಲ್ಲ ಸ್ಟಾರ್ಟಿಂಗ್ ಹೇಳ್ತಿದ್ದೆ.
ಏ ಈಗ ಒಂದ್ ನಿಮಿಷ, ಈಗ ಈಗ ನಾವೇನ್ ಮಾಡೋದಪ್ಪ, ನಾವೇನ್ ಮಾಡ್ಬೋದು ಹೇಳೀಗ, ನಾವೇನ್ ಮಾಡ್ಬೇಕು ಹೇಳು?
ಪ್ರಚಾರದ ಹುಚ್ಚೈತೆ ಅಂತಂದ್ರೆ ಹಾ ನನಗ್ ಪ್ರಚಾರದ ಹುಚ್ಚೈತೆ ಅಂದ್ರೆ ನಾನು ಸ್ಟಾರ್ಟಿಂಗ್ ಹೇಳ್
ಇಲ್ಲ ನಾವೇನ್ ಮಾಡ್ಬೇಕು ಹೇಳೋ ಹೋಗ್ಲಿ. ಈಗ ಈಗ ನೀನ್ ಏನ್ ಹೇಳ್ತೀಯ ಅದನ್ನೇ ಮಾಡ್ತೀವಿ. ಈಗ ನಿನ್ ಮುಂದೆನೆ ಬರ್ಬೇಕಾ ನಾವು? ಮುಖ ಮುಖ ಕೂತ್ಕೊಂಡು ಮಾತಾಡೋಣ.
ಹಾ ಮಾತಾಡೋಣ, ಅದ್ರಲ್ಲೇನಿಲ್ಲ, ಮಾತಾಡೋಣ ಮಾತಾಡೋಣ.
ಯಾವಾಗ ಬರ್ತೀಯಾ? ಯಾವಾಗ ಸಿಗ್ತೀಯಾ? ಯಾವಾಗ ಸಿಗ್ತೀಯಾ?
ಸಿಕ್ ಈಗ ನಾಳೆ ಇಲ್ಲ ನಾಳೆದ್ರಲ್ಲೇ ಸಿಗ್ತೀನಿ, ಮಾತಾಡೋಣ.
ಈಗ ಚಂದನ್ ಗೌಡ್ರು ಬಟ್ಟೆ ಅಂಗಡಿ ಓಪನಿಂಗ್ಗೆ ನಿನ್ನನ್ನ ಇನ್ವೈಟ್ ಮಾಡಿದ್ರೆ ನೀನಾಗ್ ನೀನ್ ಬಂದ
ನಿನ್ ನೀವು ನನ್ನನ್ನು ಇನ್ವೈಟ್ ಮಾಡಿದ್ದು ನೀವು.
ಏನಂತ? ನೀನ್ ದೊಡ್ಡ ಈ ದೇಶದ ಒಬ್ಬ ನಾಗರಿಕ ಅಥವಾ ದೊಡ್ಡ ಪ್ರಜೆ ನೀವು ಬನ್ನಿ ಅಂತ ಇನ್ವೈಟ್ ಮಾಡಿದ್ನಾ?
ಓ ಇಲ್ಲ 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 ನೀವು ಇನ್ವೈಟ್ ಮಾಡಿಲ್ವಾ ನನ್ನ?
ಲೇ, ನನ್ನ ವಿಡಿಯೋ ನೋಡ್ಕೊಂಡು ಹಣ ವ್ಲಾಗ್ ಮಾಡ್ಕೊಳ್ತೀನಿ ಅಂತ ಬಂದಿರೋದ್ ಕಣೋ ನೀನು.
ತಾಯಿ ಚಾಮುಂಡೇಶ್ವರಿ ಮೇಲೆ ಇರಿ ಇರಿ, ತಾಯಿ ತಾಯಿ ಚ
ನನ್ ಆ ನೋಡಿ ಕಟ್ ಮಾಡ್ತಾನೆ ಇವನ್ ಎಂತ ಅಯೋಗ್ಯ ಅಂತಂದ್ರೆ ರಾಜ್ಯದ ಜನ ಇಂಥವ್ರನ್ನೆಲ್ಲ ನಂಬ್ತಾ ಇದ್ದೀರಲ್ಲ, ಇಂಥವ್ರ ಹಿಂದೆ ಕರಾಳ ಮುಖಗಳಿದ್ದಾವೆ. ಸತ್ಯನ ಒಂದು ಒಳ್ಳೆ ತನಿಖಾ ಸಂಸ್ಥೆ ಬಂದು ಇಂಥವ್ರನ್ನೆಲ್ಲ ಬಯಲಿಗೆಳಿಬೇಕು. ನಮ್ಮದೇನಾರು ತಪ್ಪೈತೆ ಅಂತಂದ್ರೆ ಚಡ್ಡಿ ಬಿಚ್ಬಿಟ್ಟು ನಿಲ್ಲಿಸ್ಲಿ ನಮ್ಮನ್ನ, ನಾವು ನಿಂತ್ಕೊಳ್ತೀವಿ. ಇಂಥ ಕಚಡಗಳು ನಂಗೆ ಕೆಟ್ಟ ಮಾತು ಬರ್ತೈತೆ. ಯಾಕೆಂತಂದ್ರೆ ಅವನಿಗೆ ಆರೋಪ ಮಾಡ್ದವನಿಗೆ ಅದನ್ನ ಸಾಬೀತ್ ಮಾಡ್ಕೊಳ್ಳೋಂಥ ತಾಕತ್ತಿಲ್ಲ, ಅವನಿಗೆ ಕಟ್ ಮಾಡ್ತಾ ಇದ್ದಾನೆ ಫೋನ್ನ. ಇನ್ನೂ ಒಂದ್ಸಲ ಟ್ರೈ ಮಾಡಿ ಅವನಿಗೆ. ಆ ನಾರ್ಮಲ್ ಆಗಿ ಮಾತಾಡ್ತಾನೆ, ಹೇಳಿ ಸರ್ ಅಂತಾನೆ, ಟಿವಿ ನೈನ್ ಅಂದ್ರೆ ಹೇಳಿ ಸರ್ ಅಂತಾನೆ, ಚಂದನ್ ಗೌಡ್ರು ಕೂತವ್ರೆ ಅಂದ ತಕ್ಷಣನೇ ನಾನೆಲ್ಲ ಬಸ್ಸಲ್ಲಿ ಹೋಗ್ತಾ ಇದೀನಿ ಅಂತಾನೆ.
ನಿಮ್ಗೂ ಗೊತ್ತು ಇಲ್ಲೆಲ್ಲ ಸುಮ್ಮನೆ ಮಾತಾಡ.
ಏ ನಮ್ಮ ವಾಯ್ಸ್ ಚೆನ್ನಾಗಿ ಕೇಳ್ತೈತೆ, ಒಂದು ಮಾತಾಡ್ಬೋದಲ್ಲ ಅವನು.
ವಾಯ್ಸ್ ಚೆನ್ನಾಗಿದೆ ಸರ್, ಬಸ್ಸಲ್ಲೆಲ್ಲ ಮಾತಾಡಕ್ ಆಯ್ತದ ಸರ್. ನೀವು ಏನ್ ಸರ್ ಮೀಡಿಯಾದವರಾಗಿ ಅರ್ಥ ಮಾಡ್ಕೋಬೇಕು. ನಾನ್ ಮಾತಾಡಲ್ಲ, ನಾನ್ ಕ್ಲಾರಿಟಿ ಕೊಡ್ಲಿಲ್ಲ ಅಂತ ಹೇಳ್ತಾರೆ. ಎಲ್ರು ಫೋನ್ ಎತ್ಬಿಟ್ಟು ಮಾತಾಡ್ತಾ ಇದೀನಲ್ವಾ? ಇದೇ ಚಂದ್ರೇಗೌಡ್ರು ನಾನು ಇನ್ವೈಟೇ ನೋಡ್ರಿ, ಇವ್ರು ಸುಳ್ಳು ನೋಡ್ರಿ, ನನ್ನ ಇನ್ವೈಟೇ ಮಾಡಿಲ್ಲ ಅಂತ ಹೇಳ್ತಾರೆ.
ಕಣ್ ಅಲ್ಲ ಅಲ್ಲ ಅವರು ಚ ಹಾಂ
ಆ ವ್ಲಾಗ್ ಅಲ್ಲೂ ಕೂಡ ಹೇಳಿದೀನಿ ನನ್ನ ಇನ್ವೈಟ್ ಮಾಡಿದ್ರು ಅಂತ, ಸರಿನಾ?
ಹ್ಞೂ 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 ಹ್ಞೂ
ಇದೇ ಫೋನ್ ತಾಯಿ ಚಾಮುಂಡೇಶ್ವರಿ ಮೇಲೆ ಇಕ್ಕಿ ಅಂತಂದ್ರೆ ಇಕ್ಕಲ್ಲ ಅಂತಾರೆ. ಸರ್ ನಾವು ಕೊಡ್ತೀವಿ ಸರ್, ಶೀಘ್ರದಲ್ಲೇ ದಾಖಲೆಯನ್ನು ಸಬ್ಮಿಟ್ ಮಾಡ್ತೀವಿ. ಇವ್ರ ವಿರುದ್ಧ ಈ ಸಾಕ್ಷಿಗಳು ನಮ್ಮ ಹತ್ರನೂ ತುಂಬಾ ಇದೆ, ಅದನ್ನೆಲ್ಲ ನಾವು ಸಬ್ಮಿಟ್ ಮಾಡ್ತೀವಿ ಸರ್,
ಈ
ಹಾಂ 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 ಅಲ್ಲ ಅಲ್ಲ
ಶೀಘ್ರದಲ್ಲೇ ಮಾಡ್ತೀವಿ.
ಅಲಿಗೇಷನ್ಗೆ ಪ್ರೂಫ್ ಇದೆಯಾ?
ಈಗ ಈಗ ನ- ಈಗ ಒಂದು ಕೆಲಸ ಮಾಡಿ ಈಗ.
ಇದೇ ಸರ್, ಇದೇ ಚಂದನ್ ಗೌಡ್ರು ಎಂ ಪಿ ಎಲೆಕ್ಷನ್ ಅಲ್ಲಿ ನನ್ನ ಹತ್ರ ಒಂದ್ ರೂಪಾಯಿ ಇಲ್ಲ ಅನ್ಬಿಟ್ಟು ಚೈನ್ ಆಡ ಇಡ್ತಾರೆ.
ಹಾಂ ಹಾಂ
ಅದಾದ್ಮೇಲೆ ಒಂದ್ ರೂಪಾಯಿನೂ ದುಡ್ಡು ಇಲ್ದೇ ಇರುವಂತಹ ಚಂದನ್ ಗೌಡ್ರು ಅದಾದ್ಮೇಲೆ ಬಟ್ಟೆ ಅಂಗಡಿ ಓಪನ್ ಮಾಡೋದೇನಂತೆ
ಹ್ಞೂ
ಆ ಬಟ್ಟೆ ಅಂಗಡಿ ಎಷ್ಟು ರೂಪಾಯಿ ಕೇಳಿ,
ಇಷ್ಟೆಲ್ಲ ದುಡ್ಡು ಎಲ್ಲಿಂದ ಬರುತ್ತೆ ಸರ್?
ಹಾಂ ಹಾಂ
ಏನು ಯಾರು ಐವತ್ ಲಕ್ಷ ಸಾಲ ಕೊಡ್ತಾರ?
ಆ ಬಟ್ಟೆ ಅಂಗಡಿ ಎಷ್ಟು ರೂಪಾಯಿದು?
ನನ್ ಜೊತೆ ಹೇಳಿದ್ದು ಐವತ್ ಲಕ್ಷ ಖರ್ಚಾಗೈತೆ ಅಂತ ಹೇಳಿರೋದು.
ಯೂಟ್ಯೂಬ್ ಅಂದ್ರೆ ಯೂಟ್ಯೂಬ್ ಅಂದ್ರೆ ಏನೋ ಗೊತ್ತು ನಿನಗೆ?
ಹಾ
ಯೂಟ್ಯೂಬ್ ಎಷ್ಟು ವರ್ಷದಿಂದ ಮಾಡ್ತಾ ಇದೀಯಾ?
ನಾನು ಒಂದ್ ವರ್ಷದಿಂದ ಮಾಡ್ತಾ ಇದ್ದೀನಿ.
ನೀನು ನೀನು ನನ್ನನ್ನು ವಿಡಿಯೋ ಡಿಲೀಟ್ ಮಾಡಿ ಯಾಕೆ ಮಾಡಿದ್ದಾರೆ ಅಂತ ಕೇಳ್ತಾ ಇದೆಯಲ್ಲೋ, ಸ್ಟೇ ಅದನ್ನ ಯಾರು ಕೋರ್ಟ್ನಿಂದ ಬ್ಲಾಕ್ ಮಾಡಿದ್ದಾರೆ ಅಂತ ನಾನು ಡೀಟೇಲ್ಸ್ ಕೊಡ್ತೀನಿ.
ಹಾ,
ಅವ್ರನ್ನ ಹೋಗಿ ನೀನು ಪ್ರಶ್ನೆ ಮಾಡ್ತೀಯನೋ ಯಾಕೆ ಬ್ಲಾಕ್ ಮಾಡ್ಸಿದ್ದೀರಾ ಅಂತ?
ನಾನ್ ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ.
ಹಾ, ಈಗ ನನ್ನ ಒಂದು ಪ್ರಶ್ನೆ ನನ್ನ ಒಂದು ಪ್ರಶ್ನೆ ಐವತ್ ಐವತ್ತು ಲಕ್ಷದ ಬಟ್ಟೆ ಕೇಳಿಸ್ಕೊ,
ನೀವು ಸುಳ್ಳು, ನೀವು ನೋಡಿ, ಸುಳ್ಳು ಸುದ್ದಿ ಸುಳ್ಳು ಸುದ್ದಿ
ಸುಮಂತ್ ಅವ್ರ ಒಂದು ಕೊನೆ ಕೊನೆದಾಗಿ ಕೊನೆದಾಗಿ
ಐವತ್ತು ಲಕ್ಷದ ಬಟ್ಟೆ ಅಂಗಡಿ ಐವತ್ತು ಲಕ್ಷದ ಬಟ್ಟೆ ಅಂಗಡಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ದಲ್ಲ ನೀನು. ನಾನು ಫೋನಲ್ಲಿ ಹೇಳಿದಿನ, ಮುಖಾಮುಖಿಯಾಗಿ ಹೇಳಿದಿನ ನಿಂಗೆ?
ಮುಖಾಮುಖಿಯಾಗಿ ಹೇಳಿರೋದು. ನೀವು ಅಲ್ಲಿ ಬಂದಾಗ್ಲಿ ಎಷ್ಟು ಖರ್ಚಾಯ್ತು ಅಂತಂದಾಗ ಐವತ್ತು ಲಕ್ಷ ಖರ್ಚಾಯ್ತು ಅಂತ ನೀವೇ ಹೇಳಿದಿರ.
ಯಾವಾಗ ಹೇಳಿರೋದು? ಯಾವ ಯಾವಾಗ ಹೇಳಿರೋದು ನನಗೆ ಮುಖಾಮುಖಿಯಾಗಿ? ಯಾವಾಗ ಹೇಳಿರೋದು?
ನೀವೇ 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 ಹೇಳಿದ್ದೀರಾ ನೀವೇ ಹೇಳಿರ ನಿಮ್ಮ ಬಟ್ಟೆ ಅಂಗಡಿ ಓಪನ್ ಬಂದಾಗ್ಲೆ ಬಸ್ಸಲ್ಲಿ ಇದ್ದೀನಿ, ಮಾತಾಡಕ್ಕಾಗಲ್ಲ.
ಯಾವಾಗ ಹೇಳಿರೋದು ಮುಖಾಮುಖಿಯಾಗಿ? ಕೇಳೋ ಒಂದು ನಿಮಿಷ ಇಲ್ಲಿ, ಇಷ್ಟು ಮಾತಾಡಕ್ ಸಾಧ್ಯ ಆದವನಿಗೆ ಎರಡು ನಿಮಿಷ ಮಾತಾಡಕ್ಕಾಗಲ್ವೇನೋ?
ಇವಾಗ ನಾನು ಬಸ್ಸಲ್ಲಿ ಇದ್ದೀನಿ, ಏನ್ ಅರ್ಜೆಂಟ್ ಆಗಿ ಮಾತಾಡಕ್ಕಾಗುತ್ತಾ ಇಲ್ಲಿ?
ಏ ಪರವಾಗಿಲ್ಲ, ವಾಯ್ಸ್ ಕೇಳ್ತೈತೆ ನಮಗೆ, ನಮ್ಗೆ ವಾಯ್ಸ್ ಕೇಳ್ತೈತೆ, ಮಾತಾಡಪ್ಪ. ನಿಂಗೆ ಪ್ರಚಾರದ ಹುಚ್ಚಿದ್ರೆ ಭಿಕ್ಷೆ ಬೇಡ್ಕೊಂಡು ಬದುಕು, ಕಂಡವ್ರ ಹೆಸರು ಬಳಸ್ಕೊಂಡ್ ಬದುಕ್ಬೇಡ.
ನಾನು ಸೊ ನನಗ್ ನನ್ ನನಗ್ ಪ್ರಚಾರದ್ದು ನನಗ್ ನನ್ನ ನನಗ್ ಪ್ರಚಾರ ನನಗ್ ಪ್ರಚಾರದ ಹುಚ್ಚಿಲ್ಲ, ನನಗ್ ಪ್ರಚಾರದ ಹುಚ್ಚಿಲ್ಲ, ನನಗ್ ಅದ್ರ ಅವಶ್ಯಕತೆನೂ ಇಲ್ಲ.
ಏ ಕೇಳ್ತೀನಿ ಕೇಳಲೆ, ಐವತ್ತು ಲಕ್ಷ ರೂಪಾಯಿ ಬಟ್ಟೆ ಅಂಗಡಿ ಪ್ರೂವ್ ಮಾಡ್ತೀಯನೋ ನೀನು? ಏಯ್ ಯಾವ್ದು ನೀನ್ ಯಾವ ನೀನ್ ಯಾವ ಮೀಡಿಯಾದಲ್ಲಿ ಕರೀತೀಯಾ? ನೀನೀಗ ಒಂದ್ ಒಂದ್ ಕೆಲಸ ಮಾಡಪ್ಪ, ಇಲ್ಲಿ ಇಲ್ಲೇನು ಮಾತ್
ನನಗ್ ಪ್ರಚಾರದ ಹುಚ್ಚ ಐತೆ ಅಂತಂದ್ರೆ ನಾನು ಇದನ್ನೆಲ್ಲ ಸ್ಟಾರ್ಟಿಂಗ್ ಹೇಳ್ತಿದ್ದೆ.
ಏ ಈಗ ಒಂದ್ ನಿಮಿಷ, ಈಗ ಈಗ ನಾವೇನ್ ಮಾಡೋದಪ್ಪ, ನಾವೇನ್ ಮಾಡ್ಬೋದು ಹೇಳೀಗ, ನಾವೇನ್ ಮಾಡ್ಬೇಕು ಹೇಳು?
ಪ್ರಚಾರದ ಹುಚ್ಚ ಐತೆ ಅಂತಂದ್ರೆ ಹಾ, ನನಗ್ ಪ್ರಚಾರದ ಹುಚ್ಚ ಐತೆ ಅಂದ್ರೆ ನಾನು ಸ್ಟಾರ್ಟಿಂಗ್ ಹೇಳ್ತೀನಿ.
ಇಲ್ಲ ನಾವೇನ್ ಮಾಡ್ಬೇಕು ಹೇಳೋ ಹೋಗ್ಲಿ. ಈಗ ಈಗ ನೀನ್ ಏನ್ ಹೇಳ್ತೀಯ ಅದನ್ನೇ ಮಾಡ್ತೀವಿ. ಈಗ ನಿನ್ ಮುಂದೆನೆ ಬರ್ಬೇಕಾ ನಾವು? ಮುಖ ಮುಖ ಕುತ್ಕೊಂಡು ಮಾತಾಡೋಣ.
ಹಾ, ಮಾತಾಡೋಣ, ಅದ್ರಲ್ಲಿ ಏನಿಲ್ಲ, ಮಾತಾಡೋಣ ಮಾತಾಡೋಣ.
ಯಾವಾಗ ಬರ್ತೀಯಾ? ಯಾವಾಗ ಸಿಗ್ತೀಯಾ? ಯಾವಾಗ ಸಿಗ್ತೀಯಾ?
ಸಿಕ್ ಈಗ ನಾಳೆ ಇಲ್ಲ ನಾಳೆದ್ರಲ್ಲೇ ಸಿಗ್ತೀನಿ, ಮಾತಾಡೋಣ.
ಈಗ ಚಂದನ್ ಗೌಡ್ರು ಬಟ್ಟೆ ಅಂಗಡಿ ಓಪನಿಂಗ್ಗೆ ನಿನ್ನನ್ನ ಇನ್ವೈಟ್ ಮಾಡಿದ್ರೆ ನೀನಾಗ್ ನೀನ್ ಬಂದ
ನಿನ್ ನೀವು ನನ್ನನ್ನು ಇನ್ವೈಟ್ ಮಾಡಿದ್ದು ನೀವು.
ಏನಂತ? ನೀನ್ ದೊಡ್ಡ ಈ ದೇಶದ ಒಬ್ಬ ನಾಗರಿಕ ಅಥವಾ ದೊಡ್ಡ ಪ್ರಜೆ ನೀವು ಬನ್ನಿ ಅಂತ ಇನ್ವೈಟ್ ಮಾಡಿದ್ನಾ?
ಓ ಇಲ್ಲ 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 ನೀವು ಇನ್ವೈಟ್ ಮಾಡಿಲ್ವಾ ನನ್ನ?
ಲೇ, ನನ್ನ ವಿಡಿಯೋ ನೋಡ್ಕೊಂಡು ಹಣ ವ್ಲಾಗ್ ಮಾಡ್ಕೊಳ್ತೀನಿ ಅಂತ ಬಂದಿರೋದ್ ಕಣೋ ನೀನು.
ತಾಯಿ ಚಾಮುಂಡೇಶ್ವರಿ ಮೇಲೆ ಇರೀ, ತಾಯಿ ತಾಯಿ ಚ
ನನ್ ಆ ನೋಡಿ ಕಟ್ ಮಾಡ್ತಾನೆ. ಇವನ್ ಎಂತ ಅಯೋಗ್ಯ ಅಂತಂದ್ರೆ ರಾಜ್ಯದ ಜನ ಇಂಥವ್ರನ್ನೆಲ್ಲ ನಂಬ್ತಾ ಇದ್ದೀರಲ್ಲ, ಇಂಥವ್ರ ಹಿಂದೆ ಕರಾಳ ಮುಖಗಳಿದ್ದಾವೆ. ಸತ್ಯನ ಒಂದು ಒಳ್ಳೆ ತನಿಖಾ ಸಂಸ್ಥೆ ಬಂದು ಇಂಥವ್ರನ್ನೆಲ್ಲ ಬಯಲಿಗೆಳಿಬೇಕು. ನಮ್ಮದೇನಾದ್ರು ತಪ್ಪೈತೆ ಅಂತಂದ್ರೆ ಚಡ್ಡಿ ಬಿಚ್ಬಿಟ್ಟು ನಿಲ್ಲಿಸ್ತೀವಿ ನಮ್ಮನ್ನ, ನಾವು ನಿಂತ್ಕೊಳ್ತೀವಿ. ಇಂಥ ಕಚಡಗಳು ನಂಗೆ ಕೆಟ್ಟ ಮಾತು ಬರ್ತೈತೆ. ಯಾಕೆಂತಂದ್ರೆ ಅವನಿಗೆ ಆರೋಪ ಮಾಡ್ದವನಿಗೆ ಅದನ್ನ ಸಾಬೀತ್ ಮಾಡ್ಕೊಳ್ಳೋಂಥ ತಾಕತ್ತಿಲ್ಲ ಅವನಿಗೆ. ಕಟ್ ಮಾಡ್ತಾ ಇದ್ದಾನೆ ಫೋನ್ನ. ಇನ್ನೂ ಒಂದ್ಸಲ ಟ್ರೈ ಮಾಡಿ ಅವನಿಗೆ. ಆ ನಾರ್ಮಲ್ ಆಗಿ ಮಾತಾಡ್ತಾನೆ, ಹೇಳಿ ಸರ್ ಅಂತಾನೆ, ಟಿವಿ ನೈನ್ ಅಂದ್ರೆ ಹೇಳಿ ಸರ್ ಅಂತಾನೆ. ಚಂದನ್ ಗೌಡ್ರು ಕೂತವ್ರೆ ಅಂದ ತಕ್ಷಣನೇ ನಾನೆಲ್ಲ ಬಸ್ಸಲ್ಲಿ ಹೋಗ್ತಾ ಇದೀನಿ ಅಂತಾನೆ.
ನಿಮ್ಗೂ ಗೊತ್ತು ಇಲ್ಲೆಲ್ಲ ಸುಮ್ನೆ ಮಾತಾಡ ವಾಯ್ಸ್ ಚೆನ್ನಾಗಿದೆ ಸರ್, ಬಸ್ಸಲ್ಲೆಲ್ಲ ಮಾತಾಡಕ್ ಆಯ್ತದ ಸರ್?
ಏ ನಮ್ಮ ವಾಯ್ಸ್ ಚೆನ್ನಾಗಿ ಕೇಳ್ತೈತೆ, ಒಂದು ಮಾತಾಡ್ಬೋದಲ್ಲ ಅವನು.
ನೀವು ಏನ್ ಸರ್ ಮೀಡಿಯಾದವರಾಗಿ?
ಓಕೆ, ಎಸ್, ಸರಿ ಆಯಿತು ಕತೆ ಇದು.
ಹ್ಮ್ ಹ್ಮ್
ಇದು ಯಾವ ರೀತಿಯ ಕತೆ?
ಹೌದು,
ಇದು ಯಾವ ಪಿಕ್ಚರ್ಗೂ ಕಮ್ಮಿ ಇಲ್ಲದ ಕತೆ. ಇದು ಸಿರೀಸ್ ಥರ ಮಾಡ್ಕೊಂಡು ಹೋಗ್ಬೋದು.
ಹೈಲಿ ಡ್ರಾಮಾ.
ಇದು ಒಂದೇ ಪಿಕ್ಚರಲ್ಲಿ ಮುಗಿಯದ ಕತೆ ಇದು. ಸಿರೀಸ್ ಥರ one by one one by one one by one serial ಥರ ಮಾಡ್ಕೊಂಡು ಹೋಗ್ಬೋದು. ಡೈಲಿ ಸೀರಿಯಲ್ ಒಂದೊಂದು ಎಪಿಸೋಡು, ರೋಚಕ ಎಪಿಸೋಡ್, ಅರ್ಧ ಅರ್ಧ ಗಂಟೆ ಒಳ್ಳೊಳ್ಳೆ ಎಪಿಸೋಡ್ ಮಾಡ್ಕೊಂಡು ಹೋಗ್ಬೋದು.
ಹೌದು, ಒಂದೊಂದು ಎಪಿಸೋಡ್ ಒಳ್ಳೆ ರೋಚಕ ಕತೆ. ಹೌದು ಹೌದು, ಡೆಫಿನೆಟ್ಲಿ.
ಯಾರ್ಯಾರೆಲ್ಲ ಬರ್ತಾರೆ ಈ ಮನೆಗೆ ಅನ್ನುವಂಥ ಪ್ರಶ್ನೆಗಳು.
ಹ್ಮ್
ಈಗ ಈತ ಚಂದನ್ ಯಾಕಪ್ಪ ನೀನು ಇಷ್ಟೊಂದು ಎಕ್ಸೈಟ್ಮೆಂಟ್ ಆಗಿ ಮಾತಾಡ್ತಾ ಇದ್ದಾರ ನನಗೆ ಗೊತ್ತಿಲ್ಲ, ಯಾಕೆ ಇಷ್ಟೊಂದು ಎಕ್ಸೈಟ್ ಅಂತ.
ವಾಯ್ಸಲ್ಲಿ ಒಂದು ಸ್ವಲ್ಪ ಭಯ.
ನಾನು ಓಪನ್ ಚಾಲೆಂಜ್ ಮಾಡ್ತೀನಿ ಸುಮಂತ್ ಮತ್ತೆ ಚಂದನ್ಗೆ. ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ ಸುಮಂತ್ ಮತ್ತೆ ಚಂದನ್ಗೆ. ರೆಬಲ್ ಟಿವಿಯಲ್ಲಿ ಮಧ್ಯದಲ್ಲಿ ನಾನು ಕುತ್ಕೋತೀನಿ, ಆ ಕಡೆ ಚಂದನ್, ಈ ಕಡೆ ಸುಮಂತ್.
ಹೌದು,
ನೀವು ಬರ್ತೀರಾ? ನಿಮ್ಮ ಕೈಲಿ ಧೈರ್ಯ ಇದ್ರೆ, ದಮ್ಮು ತಾಕತ್ತಿದ್ರೆ ಬನ್ನಿ, ನಾನು ಪ್ರಶ್ನೆ ಮಾಡ್ತೀನಿ, ನೀವು ಉತ್ತರಿಸಿ.
ಅಷ್ಟೆ
ನೀವು ಅದು ಏನೇನು ಕ್ಲಾರಿಫಿಕೇಶನ್ ಕೊಡ್ಕೋತೀರಾ ಕೊಟ್ಕೊಳ್ಳಿ. ಆ ಕಡೆ ಒಬ್ಬರು, ಈ ಕಡೆ ಒಬ್ಬರು.
ಪ್ರಶ್ನೆ ಕೇಳೋದು
You come and sit.
ಆಯ್ತಾ?
Will talk later.
ಆಗುತ್ತಾ? ನಿಮ್ಮ ಕೈಲಿ ಆಗುತ್ತಾ? ಇದು ಓಪನ್ ಚಾಲೆಂಜ್ ಇಬ್ಬರಿಗೂ. ಧೈರ್ಯ ಇದ್ದರೆ ಬನ್ನಿ, ಕುಳಿತುಕೊಳ್ಳಿ, ಉತ್ತರ ಕೊಡಿ, ನಿಮ್ಮ ಸಮಸ್ಯೆಯನ್ನು ಬಗೆಹರಿಸಿಕೊಳ್ಳಿ. ಯಾಕೆ ಬೇಕು? ಬನ್ನಿ
ಹ್ಮ್ ಅಲ್ಲೆಲ್ಲ ಯಾಕೆ ಹೊಡೆದಾಡ್ತೀರಾ?
ಬನ್ನಿ. ವ್ಯೂಸ್ಗೋಸ್ಕರ ಲೈಕ್ಸ್ಗೋಸ್ಕರ ಗುದ್ದಾಡಿದ್ರೆ ಬನ್ನಿ, ನೀವು ಬಂದರೆ ಒಳ್ಳೆ ವ್ಯೂಸು ಲೈಕ್ಸು ಇಲ್ಲೂ ಹೋಗುತ್ತೆ, ಪ್ರಚಾರ ಸಿಗುತ್ತೆ, ಬನ್ನಿ ಅಷ್ಟೇ. ಓಕೆ ಗಣಪ, ಆಯಿತು, ಇದು ಮುಗಿದೋದ ಅಧ್ಯಾಯ ಸಾಕು.
ಹ್ಮ್ ಹ್ಮ್
ಆಮೇಲೆ ಇದೊಂದು ಹೇಳ್ಬಿಡ್ತೀನಿ, ಅದನ್ನು ಬ್ರೇಕಿಂಗ್ ಏನು ಬೇಡ.
ಹ್ಮ್ ಹೇಳ್ಬಿಡಿ ಹೇಳ್ಬಿಡಿ.
ಬುರುಡೆ ರಹಸ್ಯ ಬಾಯ್ಬಿಟ್ಟ ದೂರದಾರ ಜಯಂತು, ಬುರುಡೆ ತಂದು ಕೊಟ್ಟಿದ್ದು ಗಿರೀಶ್ ಮಟ್ಟಣ್ಣನವರು, ಜಯಂತ್ ಹಾಕೊಟ್ಬಿಟ್ಟಿದ್ದಾನಂತೆ, ಮಟ್ಟಣ್ಣನವ್ರಿಗೆ ಹಾಕೊಟ್ಬಿಟ್ಟವನಂತೆ.
ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಹ್ಮ್
ಆಮೇಲೆ ಟಿ ಜಯಂತು ಸತ್ಯ ಬಾಯಿ ಬಿಟ್ಬಿಟ್ಟಿದ್ದಾನೆ ವಿಚಾರಣೆ ವೇಳೆ.
ಹ್ಮ್
ಅವ್ರು ಹೇಳ್ತವ್ರೆ ಅಲ್ಲಿಂದ ತಂದಿದ್ದು, ಇವ್ರು ಹೇಳ್ತವ್ರೆ ಇಲ್ಲಿಂದ ತಂದಿದ್ದು, ಅವ್ರು ಹೇಳ್ತವನೆ ಮಟಣ್ಣ ಕೊಟ್ಟ, ಚಿನ್ನಯ್ಯ ಹೇಳ್ತವನೆ ಜಯಂತ್ ಕೊಟ್ಟ, ಜಯಂತ್ ಹೇಳ್ತವನೆ ಮಟಣ್ಣ ಕೊಟ್ಟ, ಚಿನ್ನಯ್ಯ ಹೇಳ್ತವನೆ ಜಯಂತ್ ಕೊಟ್ಟ, ಚಿನ್ನಯ್ಯ ಹೇಳ್ತವನೆ ಅಟಾನಮಿದು ಅಂತ ವಿಡಿಯೋದಲ್ಲಿ ನೋಡಿದ್ರೆ ಕಾಡಲ್ಲೈತೆ. ಆ ಬುರುಡೆ ಬೇರೆನಾ, ಈ ಬುರುಡೆ ಬೇರೆನಾ, ಇವ್ರು ಬಿಡ್ತಿರೋ ಬುರುಡೆ ಬೇರೆನಾ, ಅವ್ರು ಬಿಡ್ತಿರೋ ಬುರುಡೆ ಬೇರೆನಾ, ಯಾರು ಬಿಟ್ಟ ಬುರುಡೆ, ಏನು ಕಪ್ತೆ ಇದು, ಯಾವ ಬುರುಡೆ ಇವೆಲ್ಲ, ಯಾರ್ಯಾರ ಬುರುಡೆ, ಯಾರ ಬುರುಡೆ ಒಳಗೆ ಯಾರ ಬುರುಡೆಯನ್ನ ತುರುಕಲು ಹೋದ್ರಿ,
ಓ ನಿಜ, ಹೌದು ನೋಡಿ ಎಷ್ಟು ಕನ್ಫ್ಯೂಷನ್. ಹ್ಮ್
ಯಾರ ಬುರುಡೆ, ಇನ್ಯಾರ ಬುರುಡೆ, ಎಲ್ಲಿಯ ಬುರುಡೆ, ಅಬ್ಬಬ್ಬಬ್ಬ, ಈ ಬುರುಡೆ ನಂಬಿದ ಬುರುಡೆ, ಮತ್ಯಾವ ಬುರುಡೆ, ಬುರುಡೆ ಮೇಲೆ ಒಂದು ಕವನ ಕವಿತೆ ಬಿಟ್ಬಿಟ್ರೆ ಬರೆದು ಬಿಡ್ತೀನಿ ನಾನೀಗ, ಆಯ್ತಾ?
ಒಂದು ಹೌದೌದು. ಹ್ಮ್
ಹಾಗಾದ್ರೆ ಬುರುಡೆ ತಂದು ಕೊಟ್ಟಿದ್ಯಾರು ಪ್ರಶ್ನಾರ್ಥಕವಾಗಿ ಉಳ್ಕೊಂಡ್ಬಿಡುತ್ತೆ.
ಕೊನೆಗೂ ಪ್ರಶ್ನೆ.
ಅದು ಎಸ್ ಐ ಟಿ ಅವರೇ ಹೇಳಿ. ಓಕೆ ಫ್ರೆಂಡ್ಸ್, ಬನ್ನಿ ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ. ಎಸ್.